ನಮಸ್ತೆ ಟು ಆಲ್. ಕನ್ನಡದ ಒಂದು ಜನಪ್ರಿಯ ಶೋ ಅಂತ ಹೇಳಿದರೆ ಅದು Bigg Boss. Bigg Boss season 12 ಈಗ ಮುಕ್ತಾಯಗೊಂಡಿದೆ. ಹೌದು, ಮುಕ್ತಾಯ ಆಗಿದೆನಾ ಅಥವಾ ತಾತ್ಕಾಲಿಕವಾಗಿ ಬಂದ್ ಆಗಿದೆನಾ? ಯಾವ ಒಂದು ಕಾರಣಕ್ಕೆ ಈ ಒಂದು ಶೋ ಅನ್ನು ಸ್ಥಗಿತಗೊಳಿಸಲಾಗಿದೆ ಅಂತೇಳಿ ನೀವು ತಿಳ್ಕೊಳ್ಬೇಕಾದ್ರೆ ಈ ವಿಡಿಯೋನ ಕೊನೆವರೆಗೂ ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಯಾವ ಕಾರಣಕ್ಕೆ ಶೋ ಬಂದಾಯಿತು, ಸ್ಪರ್ಧಿಗಳು ಈಗ ಎಲ್ಲಿದ್ದಾರೆ, ಹಾಗಾದರೆ ಮುಂದೆ ಏನು ಸಂಭವಿಸುತ್ತೆ, ಈ ಎಲ್ಲ ವಿಷಯಗಳನ್ನು ಈ ವಿಡಿಯೋದಲ್ಲಿ ನಾವು ತಿಳಿತಾ ಹೋಗೋಣ. ಪ್ರತಿ ಸೀಸನ್ ಅಂತೆ ಈ ಸೀಸನ್ Bigg Boss season 12 ಅನ್ನೋ ಒಂದು ಸ್ಟುಡಿಯೋವನ್ನು InnovativeFilmCity Bidadi ಬೆಂಗಳೂರಿನಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಈ ಒಂದು ಸ್ಟುಡಿಯೋವನ್ನು ರೆಡಿ ಮಾಡಲಾಗಿತ್ತು. Living room, bedroom, kitchen, confession room ಎಲ್ಲ ರೀತಿಯಾಗಿ ಒಂದು ದೊಡ್ಡ ಅರಮನೆ ರೀತಿಯೇ ಇವರು ನಿರ್ಮಾಣವನ್ನು ಮಾಡಿದರು. ಆದರೆ ಇತ್ತೀಚೆಗೆ KSPCB Karnataka ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಇವರು ಕೆಲವೊಂದು ಗಂಭೀರ ಆರೋಪಗಳನ್ನು ಮಾಡ್ತಾ ಹೋಗಿದ್ದಾರೆ. ಏನು ಅಂತ ಹೇಳಿದ್ರೆ, ಪರಿಸರದ ನಿಯಮಗಳನ್ನು ಇಲ್ಲಿ ಉಲ್ಲಂಘನೆ ಆಗ್ತಾ ಇದೆ, ಹಾಗಾಗಿ ಈ ಒಂದು ಶೋನ ಸದ್ಯದ ಮಟ್ಟಿಗೆ ನಿಲ್ಲಿಸಬೇಕು, ಕ್ಲೋಸ್ ಮಾಡಬೇಕು ಈ ಪ್ಲೇಸ್ ಅಂತ ಹೇಳಿ ಸ್ಟುಡಿಯೋಗೆ ಬೀಗವನ್ನು ಹಾಕಿದ್ದಾರೆ. ಯಾವ ಆ ಎಲ್ಲ ಒಂದು ಆರೋಪಗಳು ಅಂತ ಹೇಳಿ ನೋಡ್ತಾ ಹೋದಾಗ, STP sewage treatment plant ಸರಿಯಾಗಿ ಕಾರ್ಯನಿರ್ವಹಿಸದೇ ಇರುವಂಥದ್ದು, ಮತ್ತು ಮಲಿನ ನೀರಿನ ನಿರ್ವಹಣದ ವ್ಯವಸ್ಥೆ ಸರಿಯಾಗಿ ಆಗದೇ ಇರುವಂಥದ್ದು. ಅಂದರೆ ಆ ಒಂದು ಬಿಗ್ ಬಾಸ್ ಮನೆಯ ಮಲಿನ ನೀರು, ಕೊಳಚೆ ನೀರು ಎಲ್ಲ ಹೋಗಿ ಒಂದು ಮೋರಿಯಲ್ಲಿ ಸೇರ್ಕೊಳ್ತಾ ಇದೆ ಹೆಚ್ಚಾಗಿ, ಮತ್ತು ಅನಧಿಕೃತವಾಗಿ ಡೀಸೆಲ್ ಜನರೇಟನ್ನು ಬಳಸ್ತಾ ಇರುವಂಥದ್ದು. ಈ ಎಲ್ಲ ಆರೋಪಗಳನ್ನು ಪರಿಸರವಾದಿಗಳು ಅವರು ನೀಡ್ತಾ ಹೋಗಿದ್ದಾರೆ. ಈ ಒಂದು KSPCB ಇವರು ಮುಂಚಿತವಾಗಿ ಇವರಿಗೆ ನೋಟಿಸನ್ನು ನೀಡಿದರು, ಆದೇಶವನ್ನು ಸಹ ನೀಡಿದ್ದು. ಆದರೂ ಸಹ ಈ ಬಿಗ್ ಬಾಸ್ ಇಂಥ ಒಂದು ದೊಡ್ಡ ಜನಪ್ರಿಯ ಶೋವನ್ನು ನಿರ್ವಹಿಸುವಂಥವರು ಯಾಕೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಯಾಕೆ ತೆಗೆದುಕೊಳ್ಳಿಲ್ಲ, ಯಾಕೆ ಇಷ್ಟಾದ್ರೂ ಸುಮ್ಮನೆ ಇದ್ದರು? ಇದಕ್ಕೆ ಬಿಗ್ ಬಾಸ್ ಮನೆಯನ್ನು ನಿರ್ವಹಣೆ ಮಾಡುವಂತಹವರೇ ಉತ್ತರನ ನೀಡಬೇಕಾಗತ್ತೆ. ಸದ್ಯದ ಮಟ್ಟಿಗೆ ಈಗಾಗಲೇ ಬಿಗ್ ಬಾಸ್ ಹೌಸ್ನ ಒಂದು ವಿದ್ಯುತ್ತನ್ನು ಕಡಿತ ಮಾಡಲಾಗಿದೆ ಮತ್ತು ಶೂಟಿಂಗನ್ನು ನಿಲ್ಲಿಸಿ ಅಲ್ಲಿರುವಂತಹ ಪ್ರತಿಯೊಬ್ಬರು ವ್ಯಕ್ತಿಯನ್ನು ಸಹ ಹೊರಗಡೆ ಕರ್ಕೊಂಡು ಬಂದಿದ್ದಾರೆ. ಅಂದರೆ ಬಿಗ್ ಬಾಸ್ ಸ್ಪರ್ಧಿಗಳನ್ನು ಸಹ ಅಲ್ಲಿಂದ ಸ್ಥಳಾಂತರ ಮಾಡಲಾಗಿದೆ. ಅದೇ ರೀತಿ ಕ್ಯಾಮ್ರಾಮನ್ ಆಗಿರ್ಬೋದು ಅಥವಾ ವಾಯ್ಸ್ ಓವರ್ ಕೊಡುವಂಥವರಾಗಿರ್ಬೋದು, ಪ್ರತಿಯೊಬ್ಬ ವ್ಯಕ್ತಿಯನ್ನು ಅಲ್ಲಿ ಕಾರ್ಯನಿರ್ವಹಿಸುವಂತಹ ಪ್ರತಿಯೊಬ್ಬ ವ್ಯಕ್ತಿಯನ್ನು ಸಹ ಬಿಗ್ ಬಾಸ್ ಮನೆಯಿಂದ ಹೊರ ಕರ್ಕೊಂಡು ಬಂದು ಬಿಗ್ ಬಾಸ್ ಮನೆಗೆ ಈಗಾಗಲೇ ಬೀಗ ಹಾಕಲಾಗಿದೆ. ಸ್ಟುಡಿಯೋ ಬಂದ್ ಆದ್ದರಿಂದ ತಾತ್ಕಾಲಿಕವಾಗಿ ಅಲ್ಲಿರುವಂಥ ಸ್ಪರ್ಧಿಗಳನ್ನು ಒಂದು ರೆಸಾರ್ಟ್ಗೆ ಗೊತ್ತಿಲ್ಲದಂತೆ ಕರ್ಕೊಂಡು ಹೋಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಶೋ ಇನ್ನೂ ಕಂಟಿನ್ಯೂ ಆಗ್ತಾ ಇದೆ, ಇಲ್ಲಿಗೆ ಶೋ ನಿಲ್ಲಿಲ್ಲ ಅಂತ ಹೇಳಿ.
ಮುಂದೆ ಬಿಗ್ ಬಾಸ್ ಟೀಮ್ ಒಂದು ಈ ಕಾನೂನು ಪರವಾಗಿ ಯಾವ ರೀತಿ ಹೋರಾಟ ಮಾಡುತ್ತೆ, ಅಥವಾ ಅವರು ನೀಡಿದಂತಹ ನೋಟಿಸ್ ಪ್ರಕಾರ ಅವರ ಒಂದು ಆದೇಶವನ್ನು ಪಾಲಿಸುತ್ತಾ, ಅಥವಾ ಹೌಸನ್ನು ಶಿಫ್ಟ್ ಮಾಡುತ್ತಾ, ಅಥವಾ ಈಗ ಬಿಗ್ ಬಾಸ್ ಸ್ಪರ್ಧಿಗಳು ಎಲ್ಲಿದ್ದಾರೆ, ಅವ್ರ ಕತೆ ಏನು, ಶೋ ಎಲ್ಲಿವರೆಗೂ ನಿಲ್ಲತ್ತೆ ಅಂತ ಹೇಳಿ ನಾವು ಮುಂದಿನ ವಿಡಿಯೋಗಳಲ್ಲಿ ತಿಳಿತಾ ಹೋಗೋಣ. ಸದ್ಯಕ್ಕೆ ಬಿಗ್ ಬಾಸ್ ಅವರಿಗೆ ಇರುವಂಥದ್ದು ಅಂತ ಹೇಳಿದ್ರೆ ಅವರ ಒಂದು ನೋಟಿಸನ್ನು ರಿಸೀವ್ ಮಾಡಿಕೊಂಡು ಅವರ ಒಂದು ಏನು ಒಂದು ಲೈಸೆನ್ಸ್ ಇದೆ ಅದರ ಪರವಾಗಿ ಒಂದು ಹೊಸ ಅನುಮತಿಯನ್ನು ಇವರು ಪಡ್ಕೊಳ್ಬೇಕಾಗತ್ತೆ ಅಂತ ಹೇಳಿ, ಇಲ್ಲ ಹೌಸನ್ನು ಬೇರೆ ಕಡೆ ಶಿಫ್ಟ್ ಮಾಡಿ ಇವರು ಅದಕ್ಕೂ ಸಹ ತುಂಬ ಖರ್ಚಾಗುತ್ತೆ. ಒಂದು ಕಡೆ ಆಲ್ರೆಡಿ ಸೆಟ್ ಆಗಿರುವಂಥದ್ದನ್ನು ಇನ್ನೊಂದು ಕಡೆ ಮತ್ತೆ ಶಿಫ್ಟ್ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ತುಂಬ ಸಮಯ ತೆಗೆದುಕೊಳ್ಳುತ್ತೆ. ಈಗಾಗಲೇ ಬಿಗ್ ಬಾಸ್ ನಡೀತಾ ಇದೆ, ಮುಂದೆ ಏನು ಮಾಡ್ತಾರೆ ಅಂತ ಹೇಳಿ ನಾವೆಲ್ಲರೂ ಸಹ ಕಾದು ನೋಡಬೇಕಾಗಿದೆ. ಈ ವಾರದ ಒಂದು ಎಪಿಸೋಡ್ನಲ್ಲಿ ಮೊದಲ ಎಲಿಮಿನೇಷನ್ ಮತ್ತು ಡಬಲ್ ಟ್ವಿಸ್ಟ್ ಇತ್ತು ಅಂತ ಹೇಳಿದ್ರೆ RJ Amit ಮತ್ತು ಕರಿಬಸಪ್ಪ ಇವರು ಈಗಾಗಲೇ ಹೊರಗೆ ಹೋಗಿದ್ರು. ಮತ್ತು ಅದೇ ರೀತಿ ಡಬಲ್ ಆಗಿ ಟ್ವಿಸ್ಟ್ ಅನ್ನೋದನ್ನು ನೀಡಲಾಗಿತ್ತು. ಆ ಒಂದು ಡಬಲ್ ಟ್ವಿಸ್ಟ್ ಏನು ಅಂತ ಹೇಳಿ ನಾವು ಮುಂದಿನ ಹಂತಗಳು ಏನು, ಶೋ ಮತ್ತೆ ಪುನರಾರಂಭ ಆಗುತ್ತಾ ಆಗಬೇಕಾ, ಅಥವಾ ಹೊಸ ಸ್ಥಳದಲ್ಲಿ ಮತ್ತೊಂದು ಸ್ಟುಡಿಯೋ ನಿರ್ಮಾಣ ಮಾಡ್ತಾರಾ? ಅದೇ ರೀತಿಯಾಗಿ ಈ ಒಂದು ಶೋನಲ್ಲಿ ಇಬ್ಬರಿಗೆ ಒಂದು ಪ್ರೈಸ್ ಬರುತ್ತೆ, ಇಬ್ಬರು ಗೆಲ್ತಾರೆ ಅಂತ ಹೇಳಿ ಕೆಲವರು ಹೇಳ್ತಾ ಹೋಗ್ತಾರೆ. ಯಾವ ರೀತಿ ಮುಂದುವರಿಯುತ್ತೆ ಈ ಶೋ ಅಂತ ಹೇಳಿ ನಾವು ಮುಂದಿನ ದಿನಗಳಲ್ಲಿ ನೋಡ್ತಾ ಹೋಗ್ಬೋದು. ಈ ಬಿಗ್ ಬಾಸ್ ಸೀಸನ್ ಸಂಪೂರ್ಣವಾಗಿ ನಿಲ್ಲಿಸಬೇಕಾ ಅಥವಾ ಮುಂದುವರಿಬೇಕಾ? ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಊಹೆಗಳೇನು, ಅಥವಾ ನಿಮ್ಮ ಒಂದು ಅನಿಸಿಕೆ ಏನು ಅಂತ ಹೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನನಗೆ ತಿಳಿಸ್ತಾ ಹೋಗಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಸಬ್ಸ್ಕ್ರೈಬ್ ಆಗಿ. ಮುಂದಿನ ಅಪ್ಡೇಟ್ಗಳಿಗಾಗಿ ಮತ್ತೊಮ್ಮೆ ಸಿಗೋಣ. ಧನ್ಯವಾದ.